ಈಗ ನಾವು ಬಂದೀವಿ ಬೀದರ್ ನಗರದ ಪ್ರತಾಪ್ ನಗರದಲ್ಲಿರ್ತಕ್ಕಂತಹ ಮಾಧವ್ ನಗರದ ವೇದಾಂತ ಮೂರ್ತಿ ಮಲ್ಲಿಕಾರ್ಜುನ ಜೊನ್ನಿಕೇರಿ ಅವರು, ತಾಲೂಕು ಅವರಾದ ಜಿಲ್ಲೆ ಬೀದರ್ದವರು. ನಮ್ಮೂರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಜೊನ್ನಿಕೇರಿ ಅವರು ಕಳೆದ 50 ವರ್ಷಗಳಿಂದ ಸತ್ಸಂಗದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವರು ಸಂಗೀತ ರುದ್ರಾಭಿಷೇಕ ಮಾಡ್ತಕ್ಕಂಥದ್ದು, ಜೊತೆಗೇ ಹಾರ್ಮೋನಿಯಂ ವಾದನ ಮತ್ತು ಕಲಾ ಸಂಗೀತ ಸೇವೆ, ತತ್ವಪದಕಾರರು, ವಚನಕಾರರು, ಹೀಗೆ ಅನೇಕ ನಾನಾ ರೀತಿಯ ವಿವಿಧ ಕಲೆಗಳನ್ನು ಕರಗತ ಮಾಡಿಕೊಂಡಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಜೊನ್ನಿಕೇರಿ ವೇದಾಂತ ಶಾಸ್ತ್ರಿ ಅಂತಕ್ಕಂಥ ಬಿರುದು ಪಡೆದಿದ್ದಾರೆ. ಇತ್ತೀಚೆಗೆ ಅವರಿಗೆ ಗೌರವ ಡಾಕ್ಟರೇಟ್ ಸಹ ದೊರಕಿದೆ. ಈ ಸಂಬಂಧವಾಗಿ ಇವತ್ತು ಗಣ್ಯರೆಲ್ಲ ಬಂದು, ಕೊಟ್ಟಿಗೆದವರೆಲ್ಲ, ಅಕ್ಕಪಕ್ಕದ ಹಳ್ಳಿದವರೆಲ್ಲ ಕೂಡ ಗಣ್ಯರು ಬಂದು ಆಗಮಿಸಿ ಅವರಿಗೆ ಸನ್ಮಾನವನ್ನು ಮಾಡಿ ಸತ್ಕರಿಸಿ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಅಭಿನಂದನೆ ಕೂಡ ಹೇಳ್ತಾ ಇದ್ದಾರೆ. ಬನ್ನಿ ಮಾತಾಡೋಣ ಅವ್ರ ಜೊತೆ. ಸರ್, ಏನು ಇವತ್ತು ಕಾರ್ಯಕ್ರಮ, ಇವತ್ತು ಏನು ಸನ್ಮಾನ ಮಾಡಿದ್ರಿ, ಅದಕ್ಕಾಗಿ ಅಂತ?
ಅವರು ಭಾಳ ಸುಮಾರು ವರ್ಷ ಪಬ್ಲಿಕ್ ಸೇವೆ ಮಾಡ್ತಾರೆ ಮತ್ತು ಭಾಳ ಒಂದು ಸಂಗೀತ ಕಲಾಕಾರ ಇದ್ದರು. ಹಿಂದಕ್ಕೆ 50 ವರ್ಷ ಹಿಡಿದು ಭಾಳ ಮನೆ ಬಿಟ್ಟು 35 ವರ್ಷ ಸಖತ್ ಪಬ್ಲಿಕ್ದಲ್ಲಿ ಸತ್ಸಂಗದಲ್ಲಿ ಭಾಳ ಒಂದು ಒಳ್ಳೆ ರೀತಿಯಿಂದ ಒಂದು ಸೇವೆ ಮಾಡ್ತಿದ್ದರು.
ಸೇವೆ
ಆದ ಕಾರಣ ಅವರಿಗೆ ಡಾಕ್ಟರ್ ಪರಿಸ್ಥಿತಿ ಮೆಚ್ಚಿ ಇದು ಭಾಳ ಇದ್ರ ಸಿಕ್ಕಿದೆ.
ಸಿಕ್ಕಿದಕ್ಕಾಗಿ
ಭಾಳ ಅವರಿಗೆ ಒಂದು ಧನ್ಯವಾದಗಳು. ಜೋನಿಕೆರೆ ಮಾಲೀಕ ಅಶೋಕ್ ಕುಮಾರ್ ಪಾಟೀಲ್, ಮುಖಂ ಚೊಂಡಿ.
ತಮ್ಮ ಹೆಸರು? ಅಶೋಕ್ ಕುಮಾರ್ ಪಾಟೀಲ್ ಅವರು ಕೂಡ ಚೊಂಡಿದವರು ಅಭಿಮಾನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಕಳೆದ 50 ವರ್ಷಗಳಿಂದ ಸಂಗೀತ ಸೇವೆಯನ್ನು ಸಲ್ಲಿಸ್ತಾ ನಾಟಕ ಕಾರ್ಯಕ್ರಮ ಇವತ್ತು ನಾಟಕ ಮನೆಯಾಗಿದೆ.
ನಾಟಕ
ಅಂಥದ್ದಲ್ಲೂ ಕೂಡ ದೊಡ್ಡ ಆಟ ಸಣ್ಣ ಆಟ ಅಂತಕ್ಕಂಥ ನಾಟಕ, ತಬಲಾ, ಹಾರ್ಮೋನಿಯಂ ಮತ್ತು ಗಾಯನ ಮೂರು ಜೊತೆಯಾಗಿ ಸೇರ್ತಕ್ಕಂಥದ್ದು ಇದು ವಿಶಿಷ್ಟ ಸೇವೆ ಮಾಡಿರ್ತಕ್ಕಂಥದ್ದು. ಯಾವಾಗ ಡಾಕ್ಟರೇಟ್ ಕೊಟ್ಟಿದ್ರು ನಿಮ್ಗೆ ಸರ್ಟಿಫಿಕೇಟು, ಯಾವಾಗ ಸನ್ಮಾನ ಆಯಿತು?
ಇದೇ ಡೇಟ್ ಅದ ನೋಡ್ರಿ.
ಹಾಂ, ಇರಲಿ. ಎಲ್ಲಿ ಕೊಟ್ಟಿದ್ರು ತಮಗೆ?
2 ತಿಂಗಳು
ಎಲ್ಲಿ?
ದಿಲ್ಲಿ ದಿಲ್ಲಿ
ದಿಲ್ಲಿದಲ್ಲಿ. ಯಾರ್ಯಾರು ಹೋಗಿದ್ರು ದಿಲ್ಲಿಗೆ?
ನಮ್ಮ ಮಗ ನಾವು ಹೋಗಿದ್ವಿ.
ಹಾಂ, ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ, ಇವತ್ತು ಗೌರವ ಡಾಕ್ಟರೇಟ್ ಕೊಟ್ಟರು, ನಿಮ್ಗೆ ಹ್ಯಾಂಗೆ ಅನಿಸ್ತು ನಿಮ್ಮ ಜೀವನದಾಗ?
ನಮಗೆ ಅಲ್ಲೇ ಒಳ್ಳೇದೇ ಅನ್ನಿಸ್ತು.
ಹಾಂ, ಅಂದ್ರೆ ಖುಷಿ, ಎಷ್ಟು ಖುಷಿ ಆಗ್ಯದ ಅಂತ ಕೇಳ್ತಾ ಇದ್ದೀನಿ.
ಹೌದೌದು, ಆಯ್ತದ ಆಯ್ತದ
ಈ ಖುಷಿ ಆಗಿರ್ತದೆ ಭಾಳ ಜನರಿಗೆ. ಒಂದು ಲಾಟ್ರಿ ಹತ್ತಿರ್ತದ, ಎಲ್ಲೋ ಸ್ವಲ್ಪ ಹಣ ಬಂದಿರ್ತದ. ಅಂದ್ರೆ ಇದ್ರಾಗ ನಿಮ್ಮ ಜೀವನದಾಗ ಇಡೀ ಜೀವನ ಇದು ಯಾರಿಗೆ ಸೇವಾ ಕಾಣಿಸಲ್.
ಆಯ್ತದ ಆಯ್ತು.
ಒಂದು ಕೂಲಿ ಕೆಲಸ ಮಾಡಕ್ಕೆ ಹೋದೇವು ಇವತ್ತು ಗುತ್ತದ ಕೆಳಗೆ ಅಂದ್ರೆ ಇವತ್ತು ಕೂಲಿ ಸಿಕ್ತಪ್ಪ 700 ರೂಪಾಯಿ ತೊಗೊಂಡು ಬರ್ತೀವಿ, ಖುಷಿಯಾಗಿರ್ತದೆ. 700 ಜಾಗದಾಗ 7,000 ಕೊಟ್ಟ ಭಾಳ ಖುಷಿಯಾಗಿರ್ತದೆ. ಆದ್ರೆ ಇದು ದುಡ್ಡು ಸಿಕ್ಕಿಲ್ಲ, ನಿಮ್ಗೆ ಗೌರವ ಸಿಕ್ಕ್ಯದ.
ಹೌದು
ಅಂದ್ರೆ ಈ ಸೇವೆ ಮಾಡಿ ಯಾರು ದುಡ್ಡು ಕೊಟ್ಟಿಲ್ಲ, ಭಜನೆ ಮಾಡಿದ್ರು 35 ವರ್ಷ 50 ವರ್ಷ ಆದ್ರೂ ಕೂಡ ಸಂತೃಪ್ತಿ. ಆಗ ನೀವು ಸೇವೆ ಮಾಡಿದ್ರಿ, ಇದಕ್ಕೆ ತಮಗೆ ಹೇಗೆ ಅನ್ನಿಸ್ತು ಈ ಸಂದರ್ಭದಲ್ಲಿ? ಮತ್ತು ಎಂಥ ಕಷ್ಟ ಕಾಲಗಳು ತಾವು ನೋಡಿದ್ರಿ ಭಜನೆ ಹೋಗುವಾಗ, ಮಳೆ ಚಳಿದಾಗ ಎಂಥ ಯಾವುದೋ ಒಂದು ನೆನಪದ ಕಷ್ಟ ಕಾಲದ್ದು ಭಜನ್ಗೆ ಹೋದಾಗ
ಅದೆಲ್ಲ ಹೌದೌದು, ಅದೆಲ್ಲ ಬಕ್ಕಳ ಮಾಡಿದ ಇದು ಪ್ರತಿಫಲ ಸಿಕ್ಕಿದ್ದು.
ಯಾವ್ಯಾವ ರೀತಿಯಲ್ಲಿ ಆಗಿತ್ತು ತೊಂದರೆ? ಅಂದ್ರೆ ಭಜನ್ಗೆ ಹೋದಾಗ ಹ್ಯಾಂಗೆ ತೊಂದರೆ ಆಗಿತ್ತು ನಿಮ್ಗೆ ಎಲ್ಲರೂ? ಯಾವ
ಈ ಬಕ್ಕಳ ತೊರಿತೆ ಭಾಳ ಭಾಳ ಮಳಿದಾಗ ಚಳಿದಾಗ ಏನಿಲ್ಲ.
ಎಂಥದ್ದು ಒಂದು ಉದಾಹರಣೆ ಹೇಳ್ರಿ.
ಒಂದು ಸಲ ನಮ್ಮ ನ್ಯಾಷನಲ್ದವ್ರು ತಗೊಂಡು ಹೋಗಿದ್ದು.
ನೆಕ್ಸ್ಟ್ ನೋಡಿದ್ರೆ ಹಾಂ, ಆಂಧ್ರಕ್ಕೆ ಹೋಗಿದ್ದೆವು.
ಒಯ್ದಿರು ಆಂಧ್ರಕ್ಕೆ ಒಂದು ಟೈಮಿಗೆ ಭಜನ್ಗೆ ಹೋದಾಗೆ.
ಹಾಂ, ಭಜನ್ಗೆ ಹೋದಾಗ ಹಿಡ್ದಿದ್ರು ಅವರಿಗೆ.
ಇಂಥವೆಲ್ಲ ಆಗ್ಯಾವ ಘಟನೆಗಳು ಆಗ್ಯಾವ.
ಏನಂತ ಕೇಳಿದ್ರು ನಿಮ್ಗೆ ಅವರು?
ಏನಿಲ್ಲ, ನಾವು ಹೇಳಿದ ಕೇಳಿ ಬಿಟ್ಕೊಟ್ಟ ಅವ್ರು ಹಾಗೆ.
ನಾವು ಭಜನೆ ಮಾಡಿರ್ತೇವ್ರಿ ಅಂದ್ರು.
ಅಂದು ಅಂದು ಬಿಟ್ಕೊಟ್ಟ ಬಿಟ್ಟು.
ಏನಂದ್ರಿ ನೀವು ಅವ್ರಿಗೆ?
ನಾವು ಭಜನ್ದವ್ರು ಇದ್ದೇವು, ಇದ್ರ ಒಯ್ ಅಲ್ಲೇ ಮಾಡ್ತೇವೆ ನಡಿ ಭಜನ್ ಅಂದೇವು ನಾವು.
ಹಾಂ ಹಾಂ, ಪೇಟಿ ತಬಲ ಸಂಗತಿ ಇರ್ತಾ. ಎಷ್ಟು ಜನ ಇದ್ರಿ ನೀವು?
ಇಲ್ಲ, ಅವತ್ತು ಒಯ್ದವ್ ರಾತ್ರಿ ಮರ್ದಿನ ಬಿಟ್ಕೊಟ್ಟಾವ.
ಎಷ್ಟು ಜನ ಇದ್ರಿ?
ಒಂದೇ ದಿನ.
ಹ್ಞೂ, ಒಂದೇ ದಿನ. ಎಷ್ಟು ಜನ ಇದ್ರಿ ನಿಮ್ಮ ಜೊತೆ?
ಇಬ್ಬರು ಇಬ್ಬರು.
ಇಬ್ರು ಇದ್ರಿ. ಇಂಥ ಘಟನೆ ಆಗ್ಯಾವ. ಮತ್ತೆ ಬೇರೆ ಕಡೆ ಮಳೆ ಚಳಿ ಹಿಂಗೆ.
ಅವರ ಹಮೇಶ ಆಯ್ತಾನೆ ಇರ್ತಾವ ಬಿಡ್ರಿ.
ಹಾಂ, ಹಳೆ ಮುರುಗ್ ರೋಡ್ ಇದ್ದಿಲ್ಲ ಮೊದಲು, ನಾಲ್ಕೇ ತಗಡೆ ಇದ್ದು ಹಳೆ ಮುರುದಾಗ ವೀರಭದ್ರಪ್ಪರ ಮ್ಯಾಲ ನಡ್ಕೋತ ಎಲ್ಲಿಂದ ಎಲ್ಲಿ ನಡ್ಕೋತ ಹೋಗ್ತಿದ್ರಿ?
ಹಂಗೆ ಹಂಗೆ ನಡ್ಕೋತ ನಡ್ಕೋತಾ ಹೋಯ್ತೇವೆ, ನಡ್ಕೋತಾ ಹೋಯ್ತಿದ್ದೇವೆ ನಾವು. ಜೊನ್ನೆಕೆರೆಯಿಂದ ಹಳೆಬೂರು ನಡ್ಕೋತ
ಜೊನ್ನಿಕೆರೆ ಹಳೆ ಮೂರು ತನಕ ನಡ್ಕೋತ ಹೋಗ್ತಿದ್ರಿ ಭಜನ್ ಕಾರ್ಯಕ್ರಮ, ಸೃಷ್ಟಿ ಕಾರ್ಯಕ್ರಮಕ್ಕೆ.
ಹೋಯ್ತಿದ್ದೇವೆ. ಹೌದು.
ಮತ್ತೆ ಬೇರೆ ಬೇರೆ ಎಲ್ಲೆಲ್ಲಿ ಹೋಗ್ತಿದ್ರಿ ನೀವು?
ಬಕ್ಕಳ ನಾನೊಂದು 15 ಹಳ್ಳಿಯಾಗ ನಾಟಕ ಕಲ್ಸೀನಿ.
ಯಾವ್ಯಾವ ಹಳ್ಳಿ?
ಅಯ್ಯೋ ಭಾಳವ, ಆಂಧ್ರ, ತೆಲಂಗಾಣ, ಆಯ್ತು ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ಜಾಗ ಆಡ್ಸಿ.
ಹಾಂ ಹಾಂ ಹಾಂ, ಅಂದ ಹಳ್ಳಿಗಳು ನೆನಪಿದ್ರಿ ಹೇಳ್ರಿ ಒಂದು ನಾಲ್ಕು ಹಳ್ಳಿ.
ಶಿಖರ್ ಶಿಂಗ್ಣಾಪುರ ಬಸವೇಶ್ವರ ನಾಟಕ ಆಡ್ಸಿವಿ.
ಹಾಂ
ಆಯ್ತು, ಇಲ್ಲಿ ಬೆಲ್ದಾಳಕ್ಕೆ ಆಡಿಸ್ದೇವು. ನಮ್ಮ ಅವರ ತಾಲೂಕದಾಗ 63 ನಾಟಕ ಆಡ್ಸಿನ.
ಹಾಂ ಹಾಂ
ಸಾಮಾಜಿಕ, ಆಧ್ಯಾತ್ಮಿಕ, ಆಯ್ತು ಪೌರಾಣಿಕ.
ಹಾಂ ಹಾಂ, ಪೌರಾಣಿಕ ಯಾವ್ಯಾವು?
ಹಾಂ, ಮಕ್ಕಳು ಭಾಲ್ಕಿ ತಾಲೂಕದಾಗ ಕೋಟಿಗಳದಾಗ ಆಡಿಸ್ದೇವಿ.
ಹಾಂ
ಹಾಂ ಹಾಂ ಆಡಿಸ್ದೇವಿ.
ಹಾಂ
ಮಹಾರಾಷ್ಟ್ರದಾಗ ಆಡಿಸ್ದೇವಿ, ತಮಲೂರು, ಮದ್ನೂರು ಇಲ್ಲೆಲ್ಲ ಆಡಿಸ್ದೇವಿ.
ಹಾಂ,
ನಮ್ಮ ಕರ್ನಾಟಕದಾಗ ನಮ್ಮ ತಾಲೂಕದಾಗ ಹಳ್ಳಿ ಹಳ್ಳಿಗೆ ಆಡ್ಸಿನ.
ಆಡ್ಸಿದ್ರಿ.
ಹ್ಞೂ.
ತಮ್ಗೆ ಎಷ್ಟು ಮಕ್ಕಳು?
ಇಬ್ಬರು ಇಬ್ಬರು ಗಂಡಸು ಮಕ್ಕಳು, ಒಬ್ಬಾಕಿ ಹೆಣ್ಮಕ್ಕಳು.
ಏನು ಮಾಡ್ತಾರೆ ಹೆಣ್ಮಕ್ಳು? ಎಲ್ಲಿ ಕೊಟ್ರಿ ಹೆಣ್ಮಕ್ಳಿಗೆ?
ಇಲ್ಲೇ ಬೀದರ್ಕೆ.
ಬೀದರ್ ಕೊಟ್ರಿ. ಈಗ ಮತ್ತೆ ಸೇವೆ ಏನು ಮಾಡ್ತಾಯಿದ್ರಿ ಸದ್ಯ ಈಗ?
ಏನಿಲ್ಲ, ಆರಾಮ್ ಸರಿ ಭಜನ್ ಮಾಡೋದು, ಇಲ್ಲ ಪೂಜೆಗೆ ಹೋಗೋದು, ಆರಾಮ್ ಪಂಚಾಂಗ ನೋಡೋದು, ಶಾಂತಿ ಇರೋದು.
ಕೊಡೋದು. ತಮ್ಗೆ ಏನಾರ ಅನಿಸ್ತಾ ಇದೆ ಇವ್ರ ಬಗ್ಗೆದಾಗ?
ಖುಷಿ ಇದೆ ಸರ್ ನಮಗೆ.
ಸಂತೋಷ ಅನಿಸ್ತಾ ಇದೆ.
ಯಾವ ಇವ್ರು ಏನು ಸೇವೆಯನ್ನು ಸಲ್ಲಿಸಿದಾರ, ಅದಕ್ಕೆ ಪ್ರತಿಫಲವಾಗಿ ಏನು ಅವಾರ್ಡ್ ಸಿಕ್ತು.
ನೋಡಿದ್ರಿ ಭಜನ್ ಅದು ಮಾಡತ್ತಾವು? ಹಾಂ, ಎಲ್ಲಿ?
ನೋಡಿ, ಇವರು ಭಾಳ ಬಡ ಕುಟುಂಬದಿಂದ ಬಂದವರು.
ಹಾಂ
ಕೊಟಿಗಾಳ ಗ್ರಾಮದಲ್ಲಿ ಅಂದರೆ ಅವರು ತವ್ರ ಮನೆ ಅಂತ ತಿಳ್ಕೊತಾರೆ ಯಾವಾಗಲೂ ಇವತ್ತು.
ಹ್ಞೂ
ಸರ್ ಅಂದರೆ ನಮ್ಗೆ ಒಟ್ಟವ್ರು ಏನೋ ಅನಿಸ್ತ, ಭಾಳ ನಮ್ಮ ಅನಿಸ್ತು ನಮ್ಗೆ.
ಹ್ಞೂ
ಅವ್ರು ನೋಡಿದ್ರೆ ಎಷ್ಟು ಸರಳ ಸಜ್ಜನ ಮನುಷ್ಯರು.
ಹ್ಞೂ
ಯಾರಿಗೂ ಒಂದು ದುಡ್ಡು ರೊಕ್ಕ ಕೇಳಿಲ್ಲ ಇನ್ನ ಗೊತ್ತಿಂತ ನಾನು.
ಹ್ಞೂ
ಏನೋ ಸುಮ್ಮನೆ ಖುಷಿ ಕೊಡ್ತಾರಂದ್ರೆ ಅಷ್ಟೇ ಕಾಣಿಕೆ ತಗೋತಾರ.
ಹ್ಞೂ ಹಾಂ
ಒಳ್ಳೆಯವರು. ಅವ್ರಿಗೆ ಡಾಕ್ಟರೇಟ್ ಕೊಟ್ಟಿದ್ದು ಭಾಳಷ್ಟು ಸಂತೋಷ ಆಗಿದೆ ನಮಗೆ.
ಹಾಂ, ತಮ್ಮ ಹೆಸರು?
ಕೊಟಿಗಾಳ ಸೂರ್ಯಕಾಂತ್ ಬಿರಾದರ್, ಇಂಜಿನಿಯರ್,
ಹ್ಞೂ, ಇಂಜಿನಿಯರ್. ಯಾವ ಊರು?
ಕೊಟಿಗಾಳ.
ಕೋಟಿಗಾಲ. ತಮ್ಮ ಹೆಸರೇನು?
ಸರ್ ಮೊಗಲಪ್ಪ ಕೊಟ್ಟಿಗೆ ಸರ್.
ಯಾವ ಊರು? ಕೋಟಿಗಾಲ. ತಮ್ಮ ಹೆಸರು ಹೇಳ್ರಿ ಏನಾರ.
ರವಿ ಅಂತ, ಮಾಧವನಗರ್ ನಿವಾಸಿ.
ಹಾಂ
ಇವ್ರ ಹತ್ರ ಎಲ್ಲರೂ ಪಂಚಾಂಗದೊಳಗೆ ಬರ್ತಾರೆ, ಎಲ್ಲರಿಗೆ ಎಲ್ಲ ಹೇಳ್ತಾರೆ ಪಂಚಾಂಗ ಅದರಿಂದ ಸಮಾಧಾನ ಆಗ್ತದೆ ಎಲ್ಲರಿಗೆ.
ಹಾಂ, ಹ್ಞೂ, ಸಮಾಧಾನ ಆಗ್ತದೆ ನಿಮಗೆಲ್ಲ. ಹ್ಞೂ
ಎಲ್ಲ ಪೂರ್ತಿ ಹೆಸರು ಅದ ಅವ್ರದ್ದು.
ಹ್ಞೂ,
ಮಾಧವನಗರ ನಮ್ದು ಮಾಧವನಗರಕ್ಕೆ ಒಂದು ಹೆಮ್ಮೆ ಅದ ಅಂತೇಳಿ ರೀ ಅವ್ರು.
ಹೆಮ್ಮೆ ವಿಷಯ ಅದ. ತಮ್ಮ ಹೆಸರು?
ಜ್ಞಾನೇಶ್ವರ್, ಪ್ರತಾಪ್ ನಗರ್.
ಯಾವ ಊರು? ಪ್ರತಾಪ. ತಮ್ಮ ಹೆಸರು?
ಶರಣು ಸರ್.
ಹಾಂ, ಏನು ಅನ್ನಿಸ್ತದ ತಮ್ಗೆ?
ಭಾಳ ಖುಷಿ ಅದ ಸರ್.
ಹಾಂ, ಭಾಳ ಖುಷಿ ಅನ್ನಿಸ್ತದ. ಎಷ್ಟು ವರ್ಷ ಹಿಡಿದು ಬರ್ತೀರ ಅವ್ರ ಹತ್ರ?
ಒಂದು ಈಗ 3 ವರ್ಷ ಆತು ಹೊಂಟೀನಿ ಸರ್.
ಪಂಚಾಂಗ ತೋರಿಸ್ಕೊಳ್ತೀರಿ.
ಪಂಚಾಂಗ ತೋರ್ಸೋದು.
ಎಲ್ಲ ಕರೆಕ್ಟಾಗಿ ಹೇಳಿಂದೆಲ್ಲ ಆಗ್ಯಾವ.
ಹಾಂ, ಕರೆಕ್ಟ್. ಹಾಂ, ಎಲ್ಲ ಹೇಳಿದ್ದಾರೆ.
ಅವ್ರು ಹೇಳಿಂದೆಲ್ಲ ಆಗ್ಯಾವ. ಅವ್ರು ಹೇಳಿಂದೆಲ್ಲ ಆಗ್ಯಾವ ರೀ.
ಹೌದು ರೀ.
ಅವ್ರು ಹೇಳಿಂದೆಲ್ಲ ಆಗ್ಯಾವ.
ಆಗಿದೆ ಸರ್, ಆಗಿದೆ ಸರ್.
ಅವ್ರು ಹೇಳಿಂದೆಲ್ಲ ಆಗ್ಯಾವ ರೀ. ಆಗ್ಯಾವ. ನಿಮ್ಮ ಹೆಸರು?
ವೈಜಿನಾಥ್.
ಹಾಂ, ಯಾವ ಊರು ನಿಮ್ಮಂದ್ರಿ?
ನಮ್ಮ ಕೊಟ್ಟಿಗೆಹಾಳು.
ಕೋಟಿಗಾಳು.
ಸಿವಿಲ್ ಇಂಜಿನಿಯರ್ ನಾವು.
ಹಾಂ, ಏನು ಆಗ್ಯದ ಅವ್ರು ಹೇಳಿದ್ದು ನಿಮಗೆ ಖರೆ?
ಇವರು ಇಲ್ಲ, ನಮ್ದೆಲ್ಲ ಪೂರ ಭವಿಷ್ಯನೇ ಅವರೇ ಹೇಳಿದ್ದೆ ಎಲ್ಲ ಕರೆಕ್ಟ್ ಆಗಿದೆ ಸರ್ ನಮಗೆ.
ಕರೆಕ್ಟ್ ಆಗ್ಯದ.
ಹೌದು, ಅವ್ರಿಗೆ ಡಾಕ್ಟ್ರೇಟ್ ಸಿಕ್ಕೂ ತುಂಬ ಖುಷಿಯಾಗಿದೆ ನಮಗೆ ರೀ.
ಹಾಂ, ಖುಷಿ ಆಗ್ಯದ.
ಅವ್ರು ಮಾಡಿ ಸತತವಾಗಿ ಒಂದು ಏನಿಲ್ಲ ಅಂದ್ರೆ 35-40 ವರ್ಷದಿಂದ ಅವರಿಗೆ ಮಾಡೋಂಥ ಸೇವೆಗೂ ಆ್ಯಕ್ಚುಲಿ ಅವ್ರಿಗೆ ಡಾಕ್ಟ್ರೇಟ್ ಸಿಗಬೇಕಿತ್ತು.
ಹಾಂ, ಹ್ಞೂ ಹ್ಞೂ
ಅವ್ರೇನು ಬಯಸಿಲ್ಲ, ಬಟ್ ಅವ್ರಿಗೆ ಹುಡ್ಕೊಂಡೇ ಡಾಕ್ಟ್ರೇಟ್ ಬಂದಿದೆ. ತುಂಬ ಸಂತೋಷ ಆಗಿದೆ, ಹೆಮ್ಮೆ ವಿಷಯ.
ಬಂದದ, ಭಾಳ ಖುಷಿ ಆಗ್ಯದ. ಹಾಂ, ತಮ್ಮ ಹೆಸರು ಅವರೇ?
ಸಂಗೀತ.
ಯಾವ ಊರು?
ಚೊಂಡಿ.
ಸೊಂಡಿ. ಹಾಂ, ಎಷ್ಟು ವರ್ಷದ್ದು ಅಪ್ಪರಿಗೆ ಗೊತ್ತಿಡ್ತೀರಿ?
30, 35.
30-35 ವರ್ಷ.
ಹಾಂ, ಈಗ ತಮ್ಮ ಹೆಸರೇನು?
ಪೂಜಾರಿ.
ಏನು ಅವ್ರ ಬಗ್ಗೆ ಗೊತ್ತು?
ಆಲ್ಮೋಸ್ಟ್ ಇವ್ರ ಬಗ್ಗೆ ಭವಿಷ್ಯ ನೋಡ್ತಾರ, ರುದ್ರ ಪೂಜೆ ಅದು ಚೆನ್ನಾಗಿ ಮಾಡ್ತಾರ ಅಂತ ಅಷ್ಟು.
ಹಾಂ, ಹ್ಞೂ, ರುದ್ರ ಪೂಜೆ ಮಾಡಿದ್ದು ನೋಡಿದ್ರಾ?
ನಮ್ಮ ಮಮ್ಮಿಯವ್ರ ಮನೆಗೆ ಮನಿ ಶಾಂತಿಗೆ ನಾವೇ ಕರ್ಕೊಂಡು, ಹಾ, ಹೈದ್ರಾಬಾದ್ ಕರ್ಕೊಂಡು ಹೋಗಿದ್ದೆ.
ಹ್ಞೂ, ಕೇಳಿದಿರಿ? ಹ್ಞೂ ಹ್ಞೂ. ನಿಮ್ಮ ಹೆಸರೇನು ಪುಟ್ಟ?
Shreyank,
ಎಷ್ಟನೇ ಕ್ಲಾಸ್ ಓದ್ತಿ?
first standard,
ಎಲ್ಲಿ, ಯಾವ ಸ್ಕೂಲು?
KLE,
Bangalore.
Bengaluru.
Bengaluru.
ಬೆಂಗಳೂರದಾಗ ಓದ್ತಿ. Very good. ಈಗ ತುಂಬ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಆಡ್ತಾ ಇದ್ದಾರೆ. ಅವರು ಭಜನ್ಗೆ ಹೋಗಿರುವಾಗ ಯಾವ ರೀತಿ ತೊಂದರೆ ಇತ್ತು, ಜೊನ್ನಿಕೆರೆಯಿಂದ ನಡ್ಕೊಂಡು ಹೋಗ್ತಿದ್ರು ಗೊತ್ತು ಯಾರಿಗೆ ಗೊತ್ತು? 1 ಕಿಲೋಮೀಟರ್ ನಡೀಲಿಕ್ಕಾಗಲ್ಲ, ಆಟೋ ಕೊಡ್ತೀವಿ, ಬಸ್ ಕೊಡ್ತೀವಿ, ಸಿಟಿ ಬಸ್ ಕೊಡ್ತೀವಿ, ಬೈಕ್ ಐತಿ, ಕಾರ್ ಐತಿ, ಅದ್ರಾಗ ಗೊತ್ತು. ಜೊನ್ನಿಕೆರೆ ಅವರ ತಾಲೂಕದಿಂದ ಬೀದರ್ ತಾಲೂಕಿನ ಅಳಿಯಂಬೂರು ಗ್ರಾಮ, ಅಲಿಯಂಬೂರು ಗ್ರಾಮ ಪ್ರತಿ ತಿಂಗಳ ಸೃಷ್ಟಿ ಕಾರ್ಯಕ್ರಮಕ್ಕೆ ಅವರು ವೀರಭದ್ರಪುರ ಕಾರ್ಯಕ್ರಮಕ್ಕೆ ನಡ್ಕೊಂಡು ಬಂದು ಭಜನೆ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಫತೇಪುರ ಶಾಂತಲಿಂಗೇಶ್ವರ ಆಶ್ರಮ ಆಗಲಿ, ಅಥವಾ ಬಾಳೂರು ವೀರಭದ್ರೇಶ್ವರ ಮಂದಿರ ಆಗಲಿ, ದರಿ ಹನುಮಾನ್ ಮಂದಿರ ಆಗಲಿ, ಕೊಟ್ಟಿಗೆಹಾಳ ದತ್ತಾತ್ರೇಯ ಮಂದಿರ ಆಗಲಿ, ಹೀಗೆ ನಾನಾ ಕಡೆಗಳಲ್ಲಿ ಬೀದರ್ನಲ್ಲಿ ಭವಾನಿ ಮಂದಿರ ಆಗಲಿ, ಒಳಕೋಟಿ ಭವಾನಿ ಮಂದಿರ ಆಗಲಿ, ವಿದ್ಯಾನಗರ ಭವಾನಿ ಮಂದಿರ ಆಗಲಿ, ಹೀಗೆ ನಾನಾ ಕಡೆಗಳಲ್ಲಿ ಭವಾನಿ ಮಂದಿರ ಆಗಲಿ, ಮಡಿವಾಳೇಶ್ವರ ಮಂದಿರ ಆಗಲಿ, ಪಂಚಾಯತ್ ತಾಲೀಮ್ ಇರ್ತಕ್ಕಂಥದ್ದು ಯಾವುದೇ ಮಂದಿರಕ್ಕೆ ಗೊತ್ತು ಇವ್ರಿಗೂ ಭೇಟಿ ನೀಡಲಾರ್ದಂಥ, ಎಲ್ಲಿ ಭಜನೆ ಮಾಡಿಲ್ಲ ಅಂತಕ್ಕಂಥ ಒಂದೂ ಗುಡಿ ಬಾಕಿ ಇಲ್ಲ. ಎಲ್ಲ ಗುಡಿ ಮಠ ಮಂದಿರಗಳಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಎಲ್ಲ ಸಾಧು ಸಂತರ. ಅದು ಮುಳ್ಕೋಡು ಅಜ್ಜವ್ರು ಇರ್ಬೋದು, ಡಾಕ್ಟರ್ ಮುರುಗೇಂದ್ರ ಮಹಾಸ್ವಾಮಿಗಳು ಇರ್ಬೋದು, ನಿರುಡಿ ಮಲ್ನಾಥ್ ಮಹಾರಾಜ್ ಇರ್ಬೋದು, ಎಲ್ಲ ಸಾಧು ಸಂತರ ಸಂಪರ್ಕದಲ್ಲಿ ಉಳ್ಕೊಂಡು ಒಳ್ಳೆಯ ರೀತಿಯಿಂದ ಆಧ್ಯಾತ್ಮಿಕ ಸೇವೆ ಸಲ್ಲಿಸಿ ಆಧ್ಯಾತ್ಮಿಕ ಚಿಂತನೆಯಿಂದ ಅವರು ಬಾಳ್ತಾ ಇದ್ದಾರೆ, ಸುಖವಾಗಿ ನೆಮ್ಮದಿಯಿಂದ ಬಾಳ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಶಾಸ್ತ್ರಿ, ವೇದಾಂತ ಶಾಸ್ತ್ರಿ ಮಲ್ಲಿಕಾರ್ಜುನ್ ಜೊನ್ನಿಕೇರಿ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, 8 ಥರದ ಸಂಪತ್ತು ಕೊಟ್ಟು ಕಾಪಾಡಲಿ, ಅವ್ರ ಜೀವನದಲ್ಲಿ ಶಾಂತಿ ನೆಮ್ಮದಿಯಿಂದ ಬಾಳಲಿ ಅಂತಕ್ಕಂಥ ಮಾತನಾಡ್ತಾ ಇದ್ರೆ ನಾನು ನಾಗಶೆಟ್ಟಿ ಧರ್ಮಾಪುರ, KRANTI BHOOMI WORLD THINKERS, Bidar. ಧನ್ಯವಾದ, ನಮಸ್ಕಾರ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಒಂದು ಸಲ ಅವರಿಗೆ ಜಯಘೋಷ ಆಗ್ತಕ್ಕಂಥ ರೀತಿಯಲ್ಲಿ ಎಲ್ಲರೂ ಜಯ ಹೊಡ್ರಿ ಅಂತ ಕೋರ್ತಾರೆ ಅವರಿಗೆ ಧನ್ಯವಾದಗಳು.